ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹತ್ತಿರ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಶಾಲೆಗೆ ಮಕ್ಕಳು ಭಯದಿಂದ ಬರುತ್ತಿದ್ದಾರೆ. ಶಾಲೆಗೆ ಮಕ್ಕಳು ಬರುವ ಸಮಯದಲ್ಲಿ ಮತ್ತು ಹೋಗುವ ಸಮಯದಲ್ಲಿ ಅಲ್ಲಿ ಇರುವಂತಹ ಗ್ರಾಮಸ್ಥರು ಕೈಯಲ್ಲಿ ಬಡಗಿ, ಕೋಲು ಹಿಡಿದುಕೊಂಡು ಮಕ್ಕಳನ್ನ ಕಳುಹಿಸುವಂತಹ ಪರಿಸ್ಥಿತಿ ಬಂದಿದೆ ಎಂದು ಎಸ್ಡಿಎಂಸಿ ಕಮಿಟಿಯ ಅಧ್ಯಕ್ಷರಾದಂತಹ ಮಲ್ಲೇಶ ತಿಳಿಸಿದರು. ನಾವು ಶಾಲೆಯ ಹತ್ತಿರ ಇರುವಂತಹ ಬೀದಿ ನಾಯಿಗಳನ್ನ ಹಿಡಿದು ಸುರಕ್ಷಿತವಾದ ಸ್ಥಳಕ್ಕೆ ಅವುಗಳನ್ನ ಬಿಡುವಂತೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗೆ ಮನವಿಯನ್ನ ಶಾಲಾ ವತಿಯಿಂದ ಮತ್ತು ಗ್ರಾಮಸ್ಥರಿಂದ ಸಲ್ಲಿಸಿದ್ದೆವು. ಇನ್ನು ಒಂದು ವಾರದ ಒಳಗೆ ನಾಯಿಗಳನ್ನ ಹಿಡಿದು ಈ ಸಮಸ್ಯೆಯನ್ನ ಬಗೆಹರಿಸಬೇಕು ಎಂದು ಕೇಳಿಕೊಂಡಿದ್ದೇವೆ ಎಂದು ವಿಎನ್ ಗುಡ್ಡಪ್ಪ ಮತ್ತು ಗಿರೀಶ್, ವೆಂಕಟೇಶ್, ಹನುಮಂತಪ್ಪ, ತಿಪ್ಪೇಶ, ಸಿದ್ದವ್ವ ಇವರು ಮನವಿ ಮಾಡಿದ್ದಾರೆ. Prabhakar Honnali, NKS TV4 news, Davanagere.
ಸರ್ಕಾರಿ ಶಾಲೆ SMC ಅಧ್ಯಕ್ಷ ನಾನು ಮಲ್ಲೇಶಿ ಅಂತ. ನಾಯಿ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ನಿನ್ನೆ ದಿವಸ ಒಂದು ಹುಡುಗಗೆ ಎರಡನೇಯಿಂದ ನಾಯಿ ಮೂರು ಸೇರ್ಕೊಂಡು ಒಬ್ಬನಿಗೆ ಹಿಡಿದು ಕಿತ್ತಿದೆ. ಹಂಗಾಗಿ ಗ್ರಾಮ ಪಂಚಾಯತಿಗೆ ಮನವಿ ಮಾಡಿ ಬಂದಿದ್ದೇವೆ. ದಯವಿಟ್ಟು ಗ್ರಾಮ ಪಂಚಾಯತಿಯವರು ಈ ಮನವಿಯನ್ನು ಸ್ವೀಕರಿಸಿ ಜಲ್ದಿ ಕೈಗೊಳ್ಳೋ ಕ್ರಮವನ್ನು ಕೊಳ್ಳಬೇಕು. ಆದರೂ ಹುಡುಗರು ಬಿಡಬೇಕು ಅಂದರೆ ಬೆಳಗ್ಗೆ 10:30, 10 ಗಂಟೆಗೆ ಕರ್ಕೊಬಂದು ಬಿಡಬೇಕು, ಸಂಜೆ 4:30ಗೆ ಬಂದು ಕರ್ಕೊಂಡು ಹೋಗ್ಬೇಕು ಅಂತ ಹಾವಳಿ ಆಗಿದೆ. ಕಣಿಗೆ ಕೋಲು ದೊಣ್ಣೆ ಹಿಡ್ಕೊಂಬರೋ ಪರಿಸ್ಥಿತಿ ಬಂದಿದೆ. ಈ ರೀತಿ ದಯವಿಟ್ಟು ಆಗಬಾರ್ದು ಅಂದ್ರೆ ಗ್ರಾಮ ಪಂಚಾಯತಿಯವರು ಇದಕ್ಕೆ ಮುಖ್ಯವಾಗಿ ಶ್ರಮ ವಹಿಸ್ಬೇಕಂತ ವಿನಂತಿಸುತ್ತೇನೆ.
ನಮ್ಮ ದಿಡುಗೂರಿನ ಇಲ್ಲಿ ಗೌರ್ಮೆಂಟ್ ಶಾಲೆ ಇರ್ತಕ್ಕಂಥ ಇಲ್ಲಿ ನಾಯಿ ಹಾವಳಿ ಜಾಸ್ತಿ ಆಗಿದೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ನಾವು ಈ ನಾಯಿ ಹಿಡ್ಸೋಕ್ಕೋಸ್ಕರ ಒಂದು ಪ್ರಯತ್ನ ಮಾಡ್ತಾಯಿದ್ದೀವಿ. ಸುಮಾರು 4-5 ಹುಡುಗರಿಗೆ 5-6 ನಾಯಿ ಸೇರಿ ಕಿತ್ತಿದ್ದಾವೆ. ಆದರೆ ನಾವು ಸ್ಕೂಲ್ ಬಿಡೋ ಟೈಮಲ್ಲಿ, ಮಕ್ಕಳು ಕಳಿಸೋ ಟೈಮಲ್ಲಿ ಸಹ ಅವರನ್ನು ಒಳಗೆ ಬಿಡಬೇಕು ಮತ್ತು ಹೊರಗೆ ಕರ್ಕೊಂಬರ್ಬೇಕಾದ್ರೂ ಕೂಡ ನಾವು ಕಣಿಗೆ ಅದನ್ನು ಕೋಲುಗಳನ್ನು ತಗೊಂಡು ಆ ಹುಡುಗರನ್ನ ಸೇಫ್ಟಿಯಾಗಿ ಅವರವರ ಮನೆಗಳಿಗೆ ನಾವು ತಲುಪಿಸೋಂಥ ಕೆಲಸ ಮಾಡ್ತಿದ್ದೀವಿ. ಆ ಮೂಲಕವಾಗಿ ಈಗ ನಮ್ಮ ಗ್ರಾಮ ಪಂಚಾಯತಿಗೆ ಹೇಳೋದೇನಪ್ಪ ಅಂದರೆ, ಆ ನಾಯಿಯನ್ನು ಹಿಡಿಸ್ಲಿಕ್ಕೆ ಸ್ವಲ್ಪ ಕ್ರಮ ಒಂದು ಅರ್ಜಿಯನ್ನು ಕೊಟ್ಟಿದ್ದೀವಿ. ಆ ಅರ್ಜಿ ಮೂಲಕವಾಗಿ ಆ ನಾಯಿಗಳನ್ನು ಫಸ್ಟು ತಗೊಂಡೋಗ್ಬೇಕಂತ ಇಲ್ಲಿ ಮನವಿ ಮಾಡ್ತಿದ್ದೀವಿ. ಈ ಪಿಡುಗೂರಿನಲ್ಲಿ ನಾಯಿ ಹಾವಳಿ ಜಾಸ್ತಿ ಆಗಿದೆ ಅಂತೇಳಿ ನಾನು ಕೇಳೋಕ್ಕೆ ಇಷ್ಟಪಡ್ತೇನೆ.